ಜಮೀನಿನ ಬಗ್ಗೆ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಬಿಕೆಗುಡ್ಡ ಎರಡನೇ ಕಾವಲಿನಲ್ಲಿರುವ ವೆಂಕಟೇಶಪ್ಪ ಲೇಟ್ ಲಲಿತಮ್ಮ ಮೂರ್ತಿ ಶಾಂತಮ್ಮ ಶ್ರೀನಿವಾಸ್ ರಮೇಶ್ ಮೈತ್ರಿ ಈ ಜಮೀನಿಗೆ ಸಂಬಂಧಪಟ್ಟ ಮೂಲಾಧಾರರು. ನಾವು ಸುಮಾರು ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತೊಂದರಲ್ಲಿ ನಮಗೆ ಸರ್ಕಾರ ಕೊಟ್ಟಿರುವಂತಹ ಒಂದು ಪಾಯಿಂಟ್ ಮೂರು ನಾಲ್ಕು ಗುಂಟೆ ಜಮೀನನ್ನ ಅವತ್ತಿನಿಂದ ಇದುವರೆಗೆ ವಾಸವಿದ್ದು ಈ ಜಮೀನು ನಮ್ಮ ಹೆಸರಿಗೆ ಆಗಿರುತ್ತದೆ. ಸರ್ಕಾರ ಕೊಟ್ಟಿರುವ ಜಮೀನನ್ನ ನಮ್ಮ ಹೆಸರಿನಲ್ಲಿದ್ದು ಸರ್ಕಾರ ಕೊಟ್ಟಿರುವ ಎಲ್ಲಾ ದಾಖಲೆಗಳನ್ನ ನಿಮ್ಮ ಮುಂದೆ ಇಟ್ಟಿರುತ್ತೇವೆ. ಕಂದಾಯ ರಸೀದಿ ಎಂಆರ್ಆರ್ ಪಕ್ಕ ಐಎಲ್ಆರ್ಆರ್ಕೆ ಇಷ್ಟು ನಕಲುಗಳನ್ನ ತಮ್ಮ ಮುಂದೆ ಇಟ್ಟಿರುತ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜಾಗವನ್ನ ಅನ್ಯ ಕೋಮಿಯವರು ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ ಕೊಲೆ ಬೆದರಿಕೆ, ಹೀನಾಯವಾಗಿ ಮಕ್ಕಳನ್ನ ನಮ್ಮನ್ನ ಒಡೆದು ನಮ್ಮ ಜಮೀನಲ್ಲಿ ದೌರ್ಜನ್ಯವನ್ನ ಎಸಗುತ್ತಿದ್ದಾರೆ.
ಚಂದ್ರಶೇಖರ್ ಅಂತ ಹೇಳಿ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಸಂಘದ ಸಂಸ್ಥಾಪಕ ಮತ್ತು ರಾಜ್ಯಾಧ್ಯಕ್ಷ. ಇವತ್ತೇನು ನಮ್ಮ ಬೋವಿ ಜನಾಂಗದ ಪಾಪ ಬಡ ಕುಟುಂಬದವರು ಸುಮಾರು ಎಂಬತ್ತು, ಎಂಬತ್ತೊಂದು, ಎಂಬತ್ತೆರಡರಲ್ಲಿ ಗೌರ್ಮೆಂಟ್ ಕೊಟ್ಟಿರುವಂತಹ ಜಮೀನನ್ನ ಅವರು ವಾಸ ಮಾಡ್ಕೊಂಡಿರ್ತಾರೆ. ಹೆಚ್ಚು ಕಮ್ಮಿ ಅಲ್ಲಿ ಸುಮಾರು ಎಕರೆಗಳು ಇರ್ತವೆ. ಪಾಪ ಅವ್ರಿಗೆ ಒಂದು ಒಂದ್ ಎಕರೆ ಮೂವತ್ತ ನಾಲ್ಕು ಕುಂಟೆ ಜಮೀನು ಅವ್ರ ಹೆಸರಲ್ಲಿ ಇದ್ದು, ಪಾಣಿ ಇದ್ದು, ಪಟ್ಟೆ ಇದ್ದು, ನಕಾಶೆ ಎಲ್ಲ ಇದ್ರು ಕೂಡ ಅಲ್ಲಿ ಅನ್ಯ ಕೋಮಿನ ಧರ್ಮದವರು ನಮ್ಮ ಸಮಾಜದವರ ಮೇಲೆ ದಬ್ಬಾಳಿಕೆ ಮಾಡ್ಕೊಂಡು ಅಲ್ಲಿರುವಂತ ಗ್ರಾಮ ಪಂಚಾಯತಿ ಅವ್ರ ನಿರ್ಲಕ್ಷ್ಯತೆಯಿಂದ, ಮತ್ತೆ ಅಲ್ಲಿರುವಂತ ತಹಶೀಲ್ದಾರ್ ನಿರ್ಲಕ್ಷ್ಯತೆಯಿಂದ, ಮತ್ತೆ ಲೋಕಲ್ ಸ್ಟೇಷನ್ ನಿರ್ಲಕ್ಷ್ಯತೆಯಿಂದ ಇವರಿಗೆ ನಾಯಿ ಹೊಡೆದಂಗ್ ಹೊಡೆದಿದ್ದಾರೆ. ಅವರು ಹನ್ನೊಂದು ಕುಟುಂಬ, ಅವ್ರದ್ದು ಹನ್ನೊಂದು ಜನ ಇರುವಂತ ಕುಟುಂಬ. ಈ ಬೋವಿ ಸಮಾಜದ ಒಬ್ಬನೇ ಹುಡುಗ, ಆ ಕುಟುಂಬಕ್ಕೆ ಹೆಣ್ಣು ಮಕ್ಕಳನ್ನ ಗಂಡು ಮಕ್ಕಳಂತ ನೋಡ್ದಲೆ ಹೊಡೆದು ಎಲ್ಲಾ ಗಲಾಟೆ ಆದ್ರೂ ಕೂಡ ಹೋಗಿ ಕಂಪ್ಲೇಂಟ್ ಕೊಟ್ರೆ ಸುಮಾರು ಹತ್ತೆರಡು ಸಲ ಕಂಪ್ಲೇಂಟ್ ಕೊಡ್ತಾರೆ, ಎಫ್ ಐ ಆರ್ ಮಾಡಲ್ಲ ಅವರು. ಎಫ್ ಐ ಆರ್ ಮಾಡದೆ ಇವ್ರ ಮೇಲೆನೆ ಎಫ್ ಐ ಆರ್ ಮಾಡಕ್ ನೋಡಿರ್ತಾರೆ ಅವರು. ಸುಮಾರು ಹೆಚ್ಚು ಕಮ್ಮಿ ಹತ್ತು ಹದಿನೈದು ಕೇಸ್ ಆದ್ರೂ ಕೂಡ. ಇದೇ ಹಿಂದೆ ನೋಡಿದಾಗ ಈಗ ಎಲ್ಲಾ ದಾಖಲೆಗಳು ಕೋರ್ಟ್ ಅಲ್ಲೂ ಕೂಡ ಅವರು ಗೆದ್ದಿರ್ತಾರೆ. ಇವರು ಯಾರೋ ಕೋರ್ಟ್ ಕೂಡ ಇವರಂತೆ ಆಗಿರುತ್ತೆ. ಅಲ್ಲಿ ವಾಸ ಮಾಡ್ತಿ ಮನೆಗಳು ಏನ್ ಮಾಡ್ಕೊಂಡಿದಾರಲ್ಲ ಅವರು ಇವ್ರ ಮೇಲೆ ಕೊಲೆ ಬೆದರಿಕೆ ಹಾಕುವಂತದ್ದು, ಆಮೇಲೆ ಬೇರೆ ಕಡೆ ರೌಡಿಗಳಿಂದ ಹೆದರಿಕೆ ಬೆದರಿಕೆ ಹಾಕ್ಸುವಂತದ್ದು ಇವೆಲ್ಲ ಮಾಡ್ಕೊಂಡು ಅಲ್ಲೇ ಇದ್ದಾರೆ. ಪಂಚಾಯತಿಗೆ ಹೋಗಿ ಕೇಳಿದ್ರೆ ಪಂಚಾಯತಿಲಿ ಜಾಗ ಅವ್ರದಲ್ಲ, ಜಾಗ ನಿಮ್ದೇ ಅಂತೇಳಿ ಇವ್ರು ಇವ್ರಿಗೆ ಬಾಯಿ ಬಿಟ್ಟು ಹೇಳ್ತಾರೆ, ಇವ್ರದ್ ಜಾಗ ಅಂತೇಳಿ. ಹಂಗಂದ್ಮೇಲೆ ಪಂಚಾಯತಿ ಅವರು ಅಲ್ಲಿ ಸಂಬಂಧಪಟ್ಟ ತಹಶೀಲ್ದಾರ್ ಅವರು, ಅಲ್ಲಿ ಸಂಬಂಧಪಟ್ಟ ವಿ ಎ ಅವರು ಅಲ್ಲೋಗಿ ತೆರವುಗೊಳಿಸಿ ಅವ್ರಿಗೆ ಅವ್ರಿಗೆ ಇರುವಂತದ್ದು ಬರೀ ಒಂದ್ ಎಕರೆ ಮೂವತ್ನಾಲ್ಕು ಕುಂಟೆ ಜಮೀನು, ಇನ್ನು ಬಾಕಿ ಜಮೀನುಗಳೆಲ್ಲ ಹಿಂಗೆ ಕಬಳಿಕೆ ಮಾಡ್ಕೊಂಡಿದ್ದಾರೆ. ಎಲ್ಲಾ ಜಮೀನುಗಳ ಮೇಲೆ ಅವ್ರು ಹೋಗ್ತಾರೆ. ಈಗಾಗಲೇ ನೋಡಿ ತುಂಬಾ ತೊಂದರೆಗಳಾಗಿದೆ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇವಾಗಲೇ ಮನವಿಯನ್ನ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಸಂಘ ಮನವಿಯನ್ನ ಕೊಟ್ಟಿದೆ. ಅವ್ರಿಗೆ ಹೊಡೆದಿರುವಂತ ವಿಡಿಯೋಗಳಿದಾವೆ, ಎಷ್ಟು ಹಲ್ಲೆ ಮಾಡಿದಾರೆ ಅಂತ ನೋಡಿದ್ರೆ ನಿಜವಾಗ್ಲೂ ಕೂಡ ನಮ್ಗೆ ನಾವು ಸಂವಿಧಾನಬದ್ಧವಾಗಿದ್ದೀವಾ ಅಥವಾ ಕಾನೂನು ಬಡವರ ಪರ ಇದೆಯಾ? ಯಾರು ಈ ಜಮೀನನ್ನ ಏನು ಉಳುಮೆ ಮಾಡ್ತಿದಾರಲ್ಲ, ಈಗ ಇಲ್ಲಿ ಮನೆಗಳು ಏನ್ ಕಟ್ಕೊಂಡಿದಾರಲ್ಲ, ಈ ಜಮೀನ್ ಇವರಿಗೆ ಬೇರೆ ಬೇರೆ ಅಲ್ಲೇ ಅಕ್ಕಪಕ್ಕದಲ್ಲಿ ಜಮೀನು ಇದೆ, ಎರಡೆರಡು ಎಕರೆ ಮೂರ್ ಮೂರು ಎಕರೆ. ಇವ್ರು ಈ ಕುಟುಂಬಕ್ಕೆ ಬರೀ ಒಂದ್ ಎಕರೆ ಮೂವತ್ನಾಲ್ಕು ಕೋಟಿ ಇವ್ರ ಹೆಸರಲ್ಲಿ ಇರುವಂತದ್ದು, ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ.
ಬೇರೆ ಒಂದು ದಬ್ಬಾಳಿಕೆ ಮಾಡ್ಕೊಂಡು ಮನೆಗಳು ಕಟ್ಕೊಂಡಿರೋದು. ಆವತ್ತಿನ ಇವತ್ತವರೆಗೂ ಹೋರಾಟ ಮಾಡ್ತಾನೆ ಇದ್ದಾರೆ, ಆದ್ರೆ ಯಾವುದೇ ಆದ ನ್ಯಾಯ ಸಿಕ್ಕಿಲ್ಲ. ಹಾಗಾಗಿ ನಮ್ಗೆ ಮನವಿಯನ್ನ ಕೊಡ್ತಾರೆ. ಮನವಿಯನ್ನ ಕೊಟ್ಟಾಗ ನಾವು ಅಲ್ಲಿ ಸ್ಥಳ ಪರಿಶೀಲನೆಗೆ ಹೋಗ್ತೀವಿ. ಸ್ಥಳ ಪರಿಶೀಲನೆಗೆ ಹೋದ್ರೂ ಕೂಡ ಅವರ ವರ್ತನೆಗಳು ಸರಿ ಇರಲ್ಲ. ಆ ವರ್ತನೆಗಳು ಸರಿ ಇರಲ್ಲ ಅಂದ್ಮೇಲೆ ನಾವೇನ್ ಮಾಡ್ತೀವಿ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅಲ್ಲಿ ಒಂದು ಲೋಕಲ್ ಸ್ಟೇಷನ್ ಇಂಟಿಮೇಷನ್ ಮಾಡ್ತೀವಿ. ಈಗ ನ್ಯಾಯ ಕೊಡಿಸ್ಬೇಕಾಗಿ ಪಾಪ ಈ ಬಡ ಕುಟುಂಬದವ್ರು ಹೇಳ್ತಾರೆ, ನಿಮ್ ನೋವು ಹೇಳ್ರಪ್ಪ ನೀವು ಅವ್ರಿಗೆ, ನೀವ್ ಹೇಳ್ರಿ.
ಸ್ವಾಮಿ, ನಾವು ಕೋರ್ಟಿಗೆ ಹೋದಾಗ ಆರ್ಡರ್ ನಮ್ಮಂತ ಆಯ್ತು. ವಿತ್ ಇನ್ ಮೂರ್ ಮೂರ್ ತಿಂಗಳಲ್ಲಿ ನೀವು ಜಮೀನ್ಗೆ ಹೋಗ್ಬೇಕು, ಜಮೀನ್ ನಿಮ್ದೇ ಆಗಿದೆ ಅಂತ ಆರ್ ಜನದ ಹೆಸ್ರಿಗೂ ಬಂತು. ನಾವ್ ಸರಿ ಅಂತ ಹೇಳಿ ಅವ್ರ ಆಪೋಸಿಟ್ ಅವ್ರಿಗೂ ನಿಮ್ಗೊಂದಿಷ್ಟ್ ಮನೆ ಆದ್ರೂ ಬಿಟ್ಕೊಡ್ತೀವಿ, ನಮಗ್ ಜಮೀನ್ ಬಿಟ್ಕೊಡಿ ಅಂತ ನಾವ್ ಕೇಳಿದ್ವಿ. ಕೇಳ್ದಾಗ ನಮ್ಮ ಅಣ್ಣ ತಮ್ಮನ್ನ ನಮ್ಮನ್ನೆಲ್ಲ ಹೊಡ್ದು ಮಕ್ಕಳನ್ನೆಲ್ಲ ಹೊಡ್ದು ಇದ್ ಮಾಡಿದ್ರು. ಸ್ಟೇಷನ್ಗೆ ಹೋದಿ ಸ್ಟೇಷನ್ ಏನೋ ಕಂಪ್ಲೇಂಟ್ ಏನೋ ಬರ್ಕೊಂಡ್ರು. ಫಸ್ಟ್ ಟೈಮ್ ಮುತ್ತುರಾಜ್ ಸರ್ ಇದ್ದಾಗ ಬರ್ಕೊಂಡ್ರು. ಅವರು ಎಫ್ ಐ ಆರ್ ಹಾಕ್ತೀನಿ ಅಂದ್ರೆ ವಾಸಣ್ಣವ್ರು ಇನ್ಫ್ಲೂಯೆನ್ಸ್ ಮಾಡಿ ಅದನ್ನ ಹೊಡ್ದಾಕಿದ್ರು. ಸರಿ, ಮತ್ತೆ ಮತ್ತೆ ಅದೇ ತರ ಆಗ್ತಾನೆ ಇತ್ತು. ಮತ್ತೆ ಇನ್ಫ್ಲೂಯೆನ್ಸ್ ಮಾಡೋರು, ಮತ್ತೆ ಕೇಸ್ ಹೊಡ್ದಾಕೋರು. ಈಗ ಮನ್ ಮೊನ್ನೆ ಲಾಯರ್ ಬಂದ್ಬಿಟ್ಟು ಮತ್ತೆ ಅದ್ ಏನೇನಾಯ್ತು ಅಂತ ಗೊತ್ತಿಲ್ಲ. ನನ್ ತಮ್ಮನ್ ಕೇಳಿ.
ಇಲ್ಲಿರೋ ಸ್ಥಳೀಯರೇನೆ, ಅವ್ರಿಗೆ ಬೇರೆ ಕಡೆ ಜಾಗ ಇದಾವೆ. ಬೇರೆ ಕಡೆ ಜಾಗ ಇದ್ರೂನುವೆ ನಮ್ಗೆ ದಬ್ಬಾಳಿಕೆ ಮಾಡ್ತಾರೆ.
ಪಕ್ಕದಲ್ಲಿ ಜಮೀನ್ಗಳಿದಾವೆ.
ಅವ್ರು ಒಟ್ಟು ಒಂದ ಎಂಟತ್ ಮನೆ ಇರ್ತವೆ, ನಾವು ಬಲ ಇಲ್ಲ ನಮ್ಗೆ. ನಾವು ಹೊರಗಡೆ ಹೋದಾಗ ಹೆಣ್ಮಕ್ಳನ್ನೆಲ್ಲ ಹೊಡೆಯೋದು ಬಡಿಯೋದು ಎಲ್ಲ ಮಾಡ್ತಾರೆ, ದಬ್ಬಾಳಿಕೆ ಮಾಡ್ತಾರೆ.
ದಬ್ಬಾಳಿಕೆ ಮಾಡಿ ಹೋದ್
ಅವ್ರಿಗೆ ನಮ್ ಸರ್ವೆ ನಂಬರ್ ಇಂದ ಎಡಕ್ಕೆ ಬಲಕ್ಕೆ ಪಕ್ಕ ಪಕ್ಕದಲ್ಲೇ ಜಮೀನ್ ಇದಾವೆ. ನಾನು ಕೂಡ ಹೇಳ್ದೆ, ನಿಮ್ಗೆ ಏನ್ ಸರ್ವೆ ನಂಬರ್ ಐವತ್ತು
ನಂಬರ್ ಏನಪ್ಪ?
ಐವತ್ತು.
ಐವತ್ತು ಸರ್ವೆ ನಂಬರ್, ಬಿಕೆಗುಡ್ಡ ಎರಡನೇ ಕಾವಲು.
ಬಿಕೆ ಗುಡ್ಡ.
ಆ ಅಕ್ಕಪಕ್ಕ ಜಮೀನ್ ಇದ್ರು ಕೂಡ ನಮ್ಗೆ ತುಂಬಾನೇ ತೊಂದರೆ ಕೊಡ್ತಾರೆ. ನಾವು ಅಷ್ಟು ಬಲವಾಗಿಲ್ಲ, ನಾವು ಕೂಲಿ ಮಾಡ್ಕೊಂಡ್ ತಿನ್ನೋಂತ ವ್ಯಕ್ತಿಗಳು. ಬೆಳಗ್ಗೆ ಗಾರೆ ಕೆಲ್ಸಕ್ಕೆ ಹೋದ್ರೆ ಎಂಟು ಗಂಟೆಗೆ ಬರ್ತೀವಿ ನಾವು ಸಂಜೆ. ಸೆಂಟ್ರಲ್ಲಿ ಹೆಣ್ಮಕ್ಳನ್ನೆಲ್ಲ ಹೊಡೆಯೋದು ಬಡಿಯೋದು ಇವೆಲ್ಲ ವಿನಾಕಾರಣ. ನಿಮ್ ಕೈಲಿ ಏನ್ ಮಾಡ್ಕೊಳಕ್ಕಾಗುತ್ತೆ, ನೀವ್ ಏನ್ ಮಾಡ್ತೀರಾ, ನೀವ್ ಇರೋದ್ ಒಂದ್ ಮನೆಯವರು ಅಂತ ಹೇಳಿ ನಮ್ಗೆ ತುಂಬಾನೇ ಇದ್ ಮಾಡ್ತಾರೆ. ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ರು ಕೂಡ ಹದಿನೈದು ಹದಿನೈದು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾವೆ.
ಯಾಕ್ ಪೆಟ್ಗುಂಡಿ ತೋಡ್ತಿದ್ದೀರಾ?
ಹದಿನೈದು ಕಂಪ್ಲೇಂಟ್ ಹದಿನೈದು ಕಂಪ್ಲೇಂಟ್ ಮೇಲಿದಾವೆ, ಒಂದಲ್ಲ ಎರಡಲ್ಲ. ಯಾವುದೇ ಕಾರಣಕ್ಕೂ ಅವರು ನಮ್ಗೆ ಇದ್ ಮಾಡಲ್ಲ. ನೋಡಿ, ಇಷ್ಟೆಲ್ಲ ನಮ್ ತಂದೆ ಇದ್ದಾಗಿಂದಾನು ಕೊಟ್ಟಿದ್ವಿ, ಎರಡ್ ಸಾವಿರದ ಹನ್ನೆರಡರಿಂದಾನು.
ಎರಡು ಸಾವಿರದ ಹನ್ನೆರಡರಿಂದ ಕೊಟ್ಟಿದ್ದಾರೆ ಕಂಪ್ಲೇಂಟ್ಗಳು. ಇಲ್ಲಿ ನೋಡಿ, ಇವ್ರು ಅವ್ರು ಕೊಟ್ಟಿರುವಂತದ್ದು ವಾಪಸ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ, ಈಗ ಮೊನ್ನೆ ಮೊನ್ನೆ ಕಂಪ್ಲೇಂಟ್ ಎರಡ್ ಸಾವಿರದ ಹದಿನೈದು, ಎರಡ್ ಸಾವಿರದ ಇಪ್ಪತ್ನಾಲ್ಕು,
ಹಿಂಗೆ
ಇಷ್ಟೆಲ್ಲ ದಾಖಲೆಗಳಿದ್ದು ಅಲ್ಲಿರುವಂತಹ ದಂಡಾಧಿಕಾರಿಗಳು, ಮಾನ್ಯ ದಂಡಾಧಿಕಾರಿಗಳು, ತಾಲೂಕ್ ದಂಡಾಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸದೆ ಅವರಿಗೆ ಬೇಜವಾಬ್ದಾರಿತನ ತೋರಿಸ್ತಾ ಇದ್ದಾರೆ. ಆದ್ರೆ ಜಮೀನು ನೀವೇ ಕೊಟ್ಟಂತ ಜಮೀನ್ ಮೇಲೆ ಬೇರೆಯವ್ರ ದಬ್ಬಾಳಿಕೆ ಮಾಡ್ತಿದ್ದಾರೆ. ಎಷ್ಟೋ ಜನ ಜಮೀನ್ ಜಮೀನುಗಳು ಇದ್ದು ಈ ತರ ದಬ್ಬಾಳಿಕೆ ಮಾಡೋರಿಗೆ ಇದೇನು ಸಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನದ ಅಡಿಯಲ್ಲಿ ಏನಾದ್ರು ಕೆಲಸ ಮಾಡ್ತಿದ್ದೀರಾ ಮಾನ್ಯ ಆ ಸರ್ಕಾರದ ಅಧಿಕಾರಿಗಳೇ, ಅಥವಾ ಏನ್ ತಾವು ಏನ್ ಮಾಡ್ತಾ ಇದೀರಿ? ಅಲ್ಲಿರುವಂತಹ ಅಧಿಕಾರಿಗಳು ತಾಲೂಕ್ ಆಫೀಸ್ ಆಗಿರ್ಬೋದು, ಅಲ್ಲಿ ಮೊನ್ನೆ ತಾಲೂಕ್ ಆಫೀಸ್ ಹತ್ರ ಹೋಗಿ ಹಳೆ ಹಳೆ ದಾಖಲೆ ಕೊಡಿ ಅಂತ ಕೇಳಿದಾಗ ಇವ್ರಿಗೆ ಹುಡ್ಕಕ್ಕಾಗ್ದಲೆ, ಇವ್ರಿಗೆ ಹುಡುಕ ಹೋಗಿ ಹುಡ್ಕಕ್ಕಾಗಲ್ಲ ಇವ್ರ ಕೈಲಿ, ಇಲ್ಲ ಅಂತ ವಾಪಸ್ ಕೊಟ್ಟಿದ್ದಾರೆ. ನಮ್ಗೆ ಮೂಲತಃ ಬಂದಂತ ದಾಖಲೆ ಕೊಡ್ರಿ ಅಂತ ಹೇಳಿದ್ರೆ ಮೂಲತಃ ದಾಖಲೆ ಇಲ್ಲ ಅಂತ ಇವರಿಗೆ. ಇವ್ರಿಗೇನು ಯಾರು ಐನೂರು ಸಾವಿರ ಕೊಡ್ತಾರೆ ಅವರಿಗೆ ದಾಖಲೆಗಳನ್ನ ಕೊಡುವಂತವ್ರು ಇವರು. ಅಲ್ಲಿರುವಂತ ತಹಸೀಲ್ದಾರ್ ಆಗಿರ್ಬೋದು, ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರೇ, ತಾವು ದಯಮಾಡಿ ಇದ್ರ ಬಗ್ಗೆ ಜವಾಬ್ದಾರಿಯನ್ನ ತಗೊಳ್ಳಿ, ಯಾಕಂದ್ರೆ ತುಂಬಾ ಅನ್ಯಾಯ ಆಗಿದೆ. ಆಮೇಲೆ ಕಾನೂನು ಮುಖಾಂತರ ಅವರು ಹೋಗಿ ಚರಂಡಿಯನ್ನ ತೆಗಿಸ್ತಾರೆ ಸರ್. ಆ ಜಮೀನಲ್ಲಿ ಅವ್ರು ಚರಂಡಿಯನ್ನ ತೆಗಿಸ್ಬೇಕಾದ್ರೆ ಏನು ಮಾತಾಡಿರಲ್ಲ. ಚರಂಡಿಯನ್ನ ತೆಗೆದಾದ್ಮೇಲೆ ಮತ್ತೆ ಒಂದ್ ಕಡೆಯಿಂದ ಅವ್ರು ಏನ್ ಮಾಡ್ಬಿಡ್ತಾರೆ, ಮುಚ್ಚಿಬಿಡ್ತಾರೆ ಚರಂಡಿಯನ್ನ.
ತೆಗ್ದಿರೋ ಚರಂಡಿಯನ್ನು ಮತ್ತೆ ಮುಚ್ಚಿ.
ಚರಂಡಿಯನ್ನು ತೆಗೆದ್ರೆ ಕಾನೂನು ಮುಖಾಂತರ ಹೋಗಿ ಚರಂಡಿ ತೆಗೆದ್ರೆ ಆ ಚ
ಹಾ ಹಾ
ಅದ್ಬಸ್ತ್ ಹಾಕಿರೋದನ್ನ ಬದ ಹಾಕೊಂಡಿರೋದನ್ನ
ಅದ್ ಬಸ್ತಿನ ಹೊಡೆದಾಕಿದ್ದಾರೆ,
ಬದ್ಬಸ್ತಿಗೆ ಹಾಕಿರೋ ಇದನ್ನ
ಅದನ್ನು
ಅದನ್ನ
ತೆಗೆದು ಮತ್ತೆ.
ಹೊಡೆದಾಕಿದ್ದಾರೆ.
ಹಾ.
ಮುಚ್ಚಿರೋದು.
ತುಂಬಾ ಅನ್ಯಾಯ ಮಾಡಿದ್ದಾರೆ. ಇದು ಹೋರಾಟದ ಹಾದಿ ಹಿಡಿಯೋ ಬದಲು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಏನು ಕೊಟ್ಟಿದ್ದೀವಿ ಮೇಡಮ್ ಅವ್ರಿಗೆ, ಅವರು ಕೂಡ ಒಳ್ಳೆ ವಿಷಯವನ್ನ ವ್ಯಕ್ತಪಡಿಸಿದ್ದಾರೆ. ಆಯ್ತು, ನಾವು ಸೂಕ್ತ ದಾಖಲೆಗಳನ್ನ ನೀವು ಕೊಡಿ, ನಾವು ವಿಚಾರಣೆ ಮಾಡಿ ನಿಮ್ಗೆ ನಿಮ್ ಜಮೀನುಗಳನ್ನ ನಿಮ್ಗೆ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಅದೇ ತರಹ ಅಲ್ಲಿರುವಂತ ಲೋಕಲ್ ಏನ್ ಗ್ರಾಮ ಪಂಚಾಯತಿ ಇದೆಯಲ್ಲ, ಅಲ್ಲಿರುವಂತ ಪಿ ಡಿ ಅವ್ರಿಗೆ ಹೇಳ್ತೇನೆ, ಮಾನ್ಯ ಪಿ ಡಿ ಅವರೇ, ತಾವು ಗ್ರಾಮ ಠಾಣೆಗೆ ಯಾರಿಗೆ ಜಮೀ ಮನೆ ಇಲ್ಲೋ ಮನೆ ಕೊಡಿ. ಬೇರೆಯವ್ರ ಜಮೀನಲ್ಲೂ ಕೆಲಸ ಮಾಡೋರಿಗೆ ನೀವು ನೆಲ್ಲಿ ಕೊಡೋದು, ಕರೆಂಟ್ ಕೊಡೋದು, ಮತ್ತೆ ಆಮೇಲೆ ಮನೆಗಳನ್ನು ಕೊಟ್ಟು ನಿಮ್ಗೆ ಯೋಗ್ಯತೆ ಇಲ್ವೇನ್ರಿ? ಪಿ ಡಿ ಆಗಿದ್ದೀರಾ, ಏನ್ ದುಡ್ಡು ಕೊಟ್ಟು ಬಂದಿದ್ದೀರಾ ಪಿ ಡಿ ಆಗಿ, ಅಥವಾ ತಹಸೀಲ್ದಾರ್ ದುಡ್ಡು ಕೊಟ್ಟು ಬಂದಿದ್ದೀರಾ ನೀವು? ಕಷ್ಟಪಟ್ಟವ್ರಿಗೆ ಗೊತ್ತಿರುತ್ತೆ ಕಷ್ಟದ ಬೆಲೆ ಏನು ಅಂತೇಳಿ. ತಾವುಗಳು ಆಲೋಚನೆ ಮಾಡಿ, ನೀವು ವಿಷಯವನ್ನ ವ್ಯಕ್ತಪಡಿಸೋದ್ರ ಜೊತೆಗೆ ವಿಷಯ ಏನಂತ ತಿಳ್ಕೋಬೇಕು ನೀವು. ದಯಮಾಡಿ ಅವ್ರ ಜಮೀನನ್ನ ಕೆಲವೇ ದಿನಗಳಲ್ಲಿ, ಇನ್ನೊಂದು ವಾರದೊಳಗಡೆ ಅವ್ರ ಜಮೀನನ್ನ ಅವ್ರಿಗೆ ಬಿಟ್ಕೊಡ್ಬೇಕು. ಬಿಟ್ಕೊಡ್ಲಿಲ್ಲ ಅಂದ್ರೆ ಇಡೀ ನಮ್ಮ ಕರ್ನಾಟಕ ರಾಜ್ಯ ರೈತ ಹೆಸರು ಸೇನೆ ಇಡೀ ಕರ್ನಾಟಕದಾದ್ಯಂತ ಹೋರಾಟವನ್ನ ಮಾಡೋದಲ್ದಲೆ ಎಲ್ಲರೂ ಬಂದು ಅಲ್ಲೇ ತಿಕ್ಕಣೆಯನ್ನು ಉಡ್ಬೇಕಾಗುತ್ತೆ. ಆಮೇಲೆ ನಿಮ್ಗೆ ಚೀಮಾರಿಯನ್ನ ಹಾಕ್ಬೇಕಾಗುತ್ತೆ. ಇದು ಯಾವುದೇ ಕಾರಣಕ್ಕೂ ನಿಮ್ಗೆ ಸ್ಪಂದನೆ ಇರ್ಲಿ, ನಿಮ್ಗೆ ನಿಮ್ಗೆ ಸ್ವಲ್ಪ ಅಭಿಮಾನ ಅನ್ನೋದಿರ್ಲಿ. ಯಾಕಂದ್ರೆ ನನ್ನ ಜಮೀನನ್ನ ನನಗೆ ಕೊಡೋದ್ ಬಿಟ್ಬಿಟ್ರೆ ನೀವು, ನಿಮಗೆ ಗ್ರಾಮ ಪಂಚಾಯತಿ ಅವ್ರಿಗೆ ಯೋಗ್ಯತೆ ಇಲ್ಲ ಏನಂತ ಹೋಗಿ ಅಲ್ಲಿ ವಾಸ ಮಾಡ್ತಿರೋ ಜನಗಳಿಗೆ ಮನೆ ಕೊಡ್ಲಿಕ್ಕೆ. ಯಾರ್ದೋ ಜಮೀನ್ ಮೇಲೆ ಯಾರೋ ದಬ್ಬಳಿಕೆ ಮಾಡ್ಬಿಟ್ರೆ ನೀವು ಕೊಟ್ಬಿಡ್ತೀರಾ? ಮೊನ್ನೆ ಪಿ ಡಿ ಅವರು ಹೇಳ್ತಾರೆ, ಇಲ್ಲ ಸರ್, ಯಾವುದೇ ಕಾರಣಕ್ಕೂ ಅವ್ರದ್ದು ಏನು ದಾಖಲೆ ಇಲ್ಲ, ಎಲ್ಲ ನಮ್ಮ ರಮೇಶ್ ಅವ್ರ ಹೆಸರಲ್ಲಿದೆ, ಅವ್ರದೇ ಜಮೀನ್ ಸರ್, ಅವರಲ್ಲಿ ಮನೆಗಳು ಕಟ್ಕೊಂಡಿದ್ದಾರೆ, ಅದಕ್ಕೆ ನಾವು ಯಾವುದೇ ಯಾವುದೇ ಇದು ಕೊಟ್ಟಿಲ್ಲ ನಾವು.
ಯಾರು ಪಿ ಡಿ ಅವರ? ಪಿ ಡಿ ಅವರ ಸರ್, ಅದಕ್ಕೂ ಇವ್ರಿಗೆ ಏನು ಸಂಬಂಧ ಇಲ್ಲ, ಇದು ಜಮೀನವ್ರಿಗೆ ಮಾತ್ರ ಸಂಬಂಧ ಅಂತ ಹೇಳ್ತಾರೆ ಅವರು.
ಪಿತ್ರಾರ್ಜಿತ ಜಮೀನು
ಪಿತ್ರಾರ್ಜಿತ ನಿಮ್ದೇ. ಆಮೇಲೆ ನಮ್ ಬಲ ಬಲದ ಮೇಲೆ ಬಿಡಿಸ್ಕೋಬೇಕಂತೆ. ಬಲ ಬಲ ಅಂದ್ರೆ ಏನೋ ಹೊಡೆದಾಡಕ್ ಹೋಗಕ್ ಹೋಗಕ್ಕಾಗತ್ತಾ? ನಾವು ಕಾನೂನು ಮುಖಾಂತರ ಗೆದ್ರು ಬಲ ಬಲದಲ್ಲಿ ಹೋಗ್ಬೇಕು ಅಂತ ಹೇಳಿದ್ರೆ ಏನ್ ಅರ್ಥ ಇದು?
ಹೊಡ್ದಾಡಕ್ಕೆ ನಮ್ ಸಿಕ್ಕೇ ಇಲ್ಲ. ನಾವಿರೋದು ಅಣ್ಣ ತಮ್ಮಂದಿರು ಇಬ್ರೇ.
ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಲ್ಲಿ ಇದೀವೋ ಅಥವಾ ಬ್ರಿಟಿಷರ್ ಕಾಲದಲ್ಲಿ ಇದೀವೋ?
ನಮ್ಗೆ ಯಾರು ಸಪೋರ್ಟ್ ಇಲ್ಲ. ನಾನಾಯ್ತು, ಅವನಾಯ್ತು ಅಷ್ಟೇ.
ನನ್ನ ಜಮೀನನ್ನ ನನಗೆ ಕೊಡದಲ್ಲೇ ಇರೋ ಇರೋದೇ ಒಂದ್ ಎಕರೆ ಮೂವತ್ನಾಲ್ಕು ಕುಂಟೆ. ಈ ಜಮೀನ್ ಬಿಟ್ಕೊಡ್ದಲೆ ಅವ್ನ ಯಾವನ ಕಬಳಿಸ್ತಾರೆ ಅವನಿಗೆ. ಅವ್ರ ಹನ್ನೊಂದು ಮನೆ, ಇವ್ರು ಒಂದೇ ಮನೆ. ಆ ವಿಡಿಯೋಗಳನ್ನು ಕೂಡ ಕೊಡ್ತೀವಿ ಹೊಡೆದಿರುವಂತದ್ದು. ಈ ಎಫ್ ಐ ಆರ್ ಕಾಪಿಗಳೆಲ್ಲ ನಿಮಗೆ ಒಂದು ಜೆರಾಕ್ಸ್ ಕೊಡ್ತೀವಿ ಮಾಧ್ಯಮ ಮಿತ್ರರೇ, ಸ್ವಲ್ಪ ತೋರಿಸಿ.
ಇಲ್ಲಿವರೆಗೂ ನೀವು ರೈತ ಸಂಘಟನೆ ಚಂದ್ರಶೇಖರ್ ಅವರು ಹೇಳಿದ್ದೀರ, ಎಲ್ಲವನ್ನ ಕೇಳಿಸ್ಕೊಂಡಿದ್ದೀರಾ. ಏನಪ್ಪಾ ಅಂತಂದ್ರೆ ಒಂದು ಆರ್ಥಿಕವಾಗಿ ದುರಸ್ತಿ, ಏನ್ ಆರ್ಥಿಕವಾದ ಯಾವುದೇ ತರಹದ ಬೆಂಬಲವಿಲ್ಲದೆ ಏನು ತಮ್ಮ ದಿನ ಬೆಳಗ್ಗೆ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಿರೋಂತ ಒಂದು ಬಡ ಕುಟುಂಬದ ಮೇಲೆ ಏನು ಅಕ್ರಮವಾಗಿ ಬೇರೆ ರಾಜ್ಯದಿಂದ ವಲಸೆ ಬಂದಂತಹ ಒಂದು ಜನರುಗಳು ಏನ್ ಮಾಡ್ತಾ ಇದಾರಪ್ಪ ಅಂದ್ರೆ ಇಲ್ಲಿ ನಮ್ ಕರ್ನಾಟಕ ಜನ ಮೇಲೆ ತುಂಬಾ ಒಂದು ಶೋಷಣೆಯನ್ನ ಒಳಪಡ್ತಿರೋಂಥದ್ದು ಇಲ್ಲಿ ನಾವು ಗಮನಿಸಬಹುದಾಗಿದೆ. ಇದ್ರ ಬಗ್ಗೆ ಇಲ್ಲಿವರೆಗೂ ಚಂದ್ರಶೇಖರ್ ಅವರು ತುಂಬಾನೇ ಜನದಾಗ ಎಲ್ಲ ಮಾತಾಡಿದ್ರು. ಅದ್ರ ಜೊತೆ ನಮ್ಮ ಕುಟುಂಬದವರು ಸಹ ಇಲ್ಲೆಲ್ಲ ಇದ್ದಾರೆ. ಅವರ ತಾಯಿಯರ್ ಇರ್ಬೋದು, ಮತ್ತೆ ಈಗ ಅವ್ರ ಅಣ್ಣ ಎಲ್ಲ ಇಲ್ಲೇ ಇದ್ದಾರೆ. ಎಲ್ಲರೂ ಚೆನ್ನಾಗ್ ಚೆನ್ನಾಗೇ ಮಾತೆ ಹೇಳಿದ್ರು, ಏನೇನಾಗಿದೆ ಏನೇನಾಗಿದೆ. ಮತ್ತೆ ಅವ್ರು ಎಫ್ ಐ ಆರ್ ಮಾಡಿದ್ದು, ಮತ್ತೆ ಈಗ ಏನ್ ತಹಸೀಲ್ದಾರಿ ಕಂಪ್ಲೇಂಟ್ ಕೊಟ್ಟರು ಸಹ ಅವರು ಯಾವುದೇ ತರದ ಆಕ್ಷನ್ ತಗೊಂಡೇ ಇರುವಂತದ್ದು. ಅವ್ರು ಅಲ್ಲಿಂದ ಇದ್ ಮಾಡಿ ಕೊನೆಗೆ ಡಿ ಸಿ ಅವ್ರ ಹತ್ರ ನಾವು ಏನಾರ ಒಂದು ಆಶಯನ ಕೇಳೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಇಲ್ಲಿಗೋನ ಬಂದಿದ್ದಾರೆ. ಇಲ್ಲಿ ಇದು ಕೂಡ ಅವ್ರಿಗೆ ಸಾಧ್ಯವಾಗಿಲ್ಲ ಅಂದ್ರೆ ಕೊನೆಯ ಪಕ್ಷನ ಏನು ರೋಡಿಗೆ ಇಳಿದ್ಬಿಟ್ಟು ಹೋರಾಟವನ್ನ ಮಾಡ್ಬೇಕು. ಅದು ಅಂತ ಪರಿಸ್ಥಿತಿಗೆ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಏನ್ ಮಾಡ್ತೇನೆ, ಈ ನಮ್ಮ ಮಾಧ್ಯಮ ಎಲ್ಲಾ ಮಿತ್ರರ ಪರವಾಗಿ, ನಮ್ಮ ಬಿಂದುಶ್ರೀ ನ್ಯೂಸ್ ಮತ್ತೆ National Bkp News ನ ಪರವಾಗಿ ಏನ್ ಮಾಡ್ತಾ ಇದೀವಪ್ಪ ಅಂದ್ರೆ ಮನವಿಯನ್ನ ಮಾಡ್ಕೊಂತ ಇದೀವಿ. ದಯವಿಟ್ಟು ಇವ್ರು ಏನ ಜಮೀನ್ ಪ್ರಾಬ್ಲಮ್ ಇದೆಯೋ ಫುಲ್ ಕ್ಲಿಯರ್ ಮಾಡ್ಕೊಡ್ಬೇಕು. ಇದನ್ನ ಕ್ಲಿಯರ್ ಮಾಡ್ಕೊಟ್ರೆ ಒಂದು ಕಾನೂನಿನ ಮೇಲೆ ಎಲ್ಲಾ ಜನರಿಗೂ ಸಹ, ಸಾಮಾನ್ಯ ಜನರಿಗೂ ಸಹ ಒಂದು ಗೌರವ ಬರುತ್ತೆ. ಇಲ್ಲ ಅಂತಂದ್ರೆ ಏನಾಗುತ್ತಪ್ಪ ಅಂತಂದ್ರೆ ಎಲ್ಲ ಬರೀ ದುಡ್ಡಿರೋರೆ ಮಾತ್ರ ಇದ್ ಮಾಡ್ಕೊಂಡು ಹೋಗೋಂತ ಇದು ಚೆನ್ನಾಗಿರೋದಿಲ್ಲ.